ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣ ದೇಶಾದ್ಯಂತ ಸದ್ದು ಮಾಡ್ತಾ ಇದೆ. ಇವತ್ತು ಆ ದೂರುದಾರ ಅನಾಮಿಕ ಯಾರಿದ್ದಾನೆ ಆತನಿಗೆ ಬರೋಬ್ಬರಿ 7 ಗಂಟೆಗಳ ಕಾಲ ಪ್ರಶ್ನೆ ಮಾಡಲಾಯಿತು. ಆತ ಕೊಟ್ಟ ಉತ್ತರ ತಂಗುಬಡಿಸುವಂತಿದೆ.
ಧರ್ಮಸ್ಥಳ ಇಡೀ ದೇಶದಾದ್ಯಂತ ಸುದ್ದಿಯಾಗ್ತಿದೆ. ನೂರಾರು ಶವಗಳನ್ನ ಹೂತಿರೋದಾಗಿ ಅನಾಮಿಕ ಕೊಟ್ಟ ದೂರು ಸಂಚಲನವನ್ನೇ ಸೃಷ್ಟಿಸಿದೆ. ತಲೆಬುರುಡೆ ರಹಸ್ಯವನ್ನ ಭೇದಿಸೋಕೆ SIT ಪಣತೊಟ್ಟಿದೆ. ನಿನ್ನೆಯಿಂದ ನಿಗೂಢ ವ್ಯಕ್ತಿಗೆ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸ್ತಿದೆ. SIT ಮುಂದೆ ಸತ್ಯ ಬಾಯ್ಬಿಟ್ಟನ ಅನಾಮಿಕ. ಬಯಲಾಗುತ್ತಾ ಧರ್ಮಸ್ಥಳ ತಲೆಬುರುಡೆ ರಹಸ್ಯ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿರೋದಾಗಿ ದೂರು ನೀಡಿದ್ದ ನಿಗೂಢ ವ್ಯಕ್ತಿಯನ್ನ ನಿನ್ನೆ SIT ಅಧಿಕಾರಿಗಳು ವಿಚಾರಣೆ ನಡೆಸಿದ್ರು. ನಿನ್ನೆ ಇಡೀ ದಿನ ಅನಾಮಿಕನಿಗೆ ಡ್ರಿಲ್ ಮಾಡಿದ ಅಧಿಕಾರಿಗಳು ಇವತ್ತು ಕೂಡ ಮತ್ತೆ ಪ್ರಶ್ನೆಗಳ ಸುರಿಮಳೆ ಸುರಿದ್ರು. ತಲೆಬುರುಡೆಗಳ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕಿದ್ರು. ನಿನ್ನೆ ಇಡೀ ದಿನ SIT ವಿಚಾರಣೆ ಎದುರಿಸಿದ್ದ ನಿಗೂಢ ವ್ಯಕ್ತಿ ಎಲ್ಲೂ ಕೂಡ ಶವಗಳನ್ನ ಹೂತಿರೋ ನಿಖರ ಜಾಗದ ಬಗ್ಗೆ ಬಾಯ್ಬಿಟ್ಟಿರ್ಲಿಲ್ಲ. ಇದೇ ಕಾರಣಕ್ಕೆ ಇವತ್ತು SIT ಮುಖ್ಯಸ್ಥ ಪ್ರಣವ್ ಮೊಹಂತಿಯವರೇ ಅನಾಮಿಕನ ವಿಚಾರಣೆ ಮಾಡಿದ್ರು. ಬೆಳಗ್ಗೆ 10 ಗಂಟೆಯಿಂದ ಮಿಂಚಿನ ತನಿಖೆ ಮಾಡಿ ಪ್ರಶ್ನೆಗಳ ಸುರಿಮಳೆ ಸುರಿಸಿದ್ರು.
ಶವಗಳನ್ನ ಹೂತಿಟ್ಟ ಜಾಗ ನಿನಗೆ ಈಗ್ಲೂ ನೆನ್ಪಿದ್ಯಾ? ಒಂದೇ ಕಡೆ ಹೂತಿದ್ಯಾ ಅಥವಾ ಬೇರೆ ಬೇರೆ ಕಡೆ ಹೂತಿದ್ಯಾ? ಶವಗಳು ಹೂತಿಟ್ಟ ಜಾಗ ಪಂಚಾಯಿತಿಗೆ ಸೇರಿದ್ದಾ? ಆ ಜಾಗ ತೋರಿಸಲು ಮಾನಸಿಕವಾಗಿ ಸಿದ್ಧನಾಗಿರುವೆಯಾ? ನೀನು ಹೂತಿರುವ ದೇಹಗಳನ್ನ ಕೊಲೆ ಮಾಡಲಾಗಿತ್ತಾ? ಆ ಕೃತ್ಯದ ಆರೋಪಿಗಳು ಯಾರೆಂದು ನಿನಗೆ ಗೊತ್ತಾ? ಆರೋಪಿಗಳು ಇವರೇ ಎಂದು ಹೇಳಲು ಸಾಕ್ಷ್ಯ ಇದ್ಯಾ? ನೀನು ಇಷ್ಟು ವರ್ಷ ಅಜ್ಞಾತವಾಗಿರಲು ಕಾರಣ ಏನು? ಏಕಾಏಕಿ ವಕೀಲರ ಬಳಿ ಬರಲು ಸಹಾಯ ಮಾಡಿದ್ಯಾರು? ನಿನ್ನನ್ನ ಯಾರೋ ಹುಡುಕಿಕೊಂಡು ಬಂದಿರಬೇಕು ಅಲ್ವಾ?
ಹೀಗೆ ವಿಶೇಷ ತನಿಖಾ ತಂಡದ ಮುಖ್ಯಸ್ಥ ಪ್ರಣವ್ ಮೊಹಂತಿ ಅನಾಮಿಕನಿಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿದ್ರು. ಇದಿಷ್ಟೇ ಅಲ್ಲ, ದೂರು ನೀಡುವ ಮುನ್ನ ನಿಗೂಢ ವ್ಯಕ್ತಿ ಹೊರತೆಗೆದಿದ್ದ ತಲೆಬುರುಡೆ ಬಗ್ಗೆಯೂ ಡ್ರಿಲ್ ಮಾಡಿದ್ರು.
ನೀನು ಅಸ್ಥಿಪಂಜರವನ್ನ ಹೊರತೆಗೆದಿದ್ದು ಎಲ್ಲಿ? ಆ ಅಸ್ಥಿಪಂಜರ ಹೆಣ್ಣಿನದ್ದ ಪುರುಷನದ್ದ? ಕೊನೆಯದಾಗಿ ಹೂತು ಹಾಕಿದ ಅಸ್ಥಿಪಂಜರವೇ? ಆತ್ಮಹತ್ಯೆಯಿಂದ ಮೃತಪಟ್ಟ ಶವವಾಗಿತ್ತ? ದೌರ್ಜನ್ಯದಿಂದ ಮೃತಪಟ್ಟ ಕುರುಹು ಇತ್ತ? ಶವ ಹೂಳುವಾಗ ನಿನ್ನ ಜೊತೆ ಯಾರಿದ್ರು? ಶವದ ಜೊತೆಯಲ್ಲಿ ಬೇರೆ ವಸ್ತುಗಳು ಇತ್ತ? ಎಷ್ಟು ಗಂಟೆಗೆ ಅಸ್ಥಿಪಂಜರ ಹೊರತೆಗೆಯಲಾಗಿತ್ತು? ಅಸ್ಥಿಪಂಜರ ಹೊರತೆಗೆಯುವಾಗ ನಿನ್ನ ಜೊತೆ ಯಾರಿದ್ರು? ತಲೆಬುರುಡೆಯ ವಿಡಿಯೋ ಮಾಡಿದ್ದು ಯಾರು?
ಹೀಗೆ ಸಾಲು ಸಾಲು ಪ್ರಶ್ನೆಗಳನ್ನ ಕೇಳಿದ SIT ಮುಖ್ಯಸ್ಥ ಪ್ರಣವ್ ಮೊಹಂತಿ ಎಲ್ಲದಕ್ಕೂ ಅನಾಮಿಕನಿಂದ ಉತ್ತರ ಪಡೆದ್ರು. ನಿನ್ನ ಹಿಂದೆ ಯಾರಾದ್ರೂ ಒತ್ತಡ ಹಾಕಿ ಹೇಳಿಕೆ ನೀಡಿಸ್ತಿದ್ದಾರಾ ಅಂತ ಪ್ರಶ್ನೆ ಮಾಡಿದ್ರು.
ಜನರ ಅಪೇಕ್ಷೆಯಂತೆ SITಯನ್ನು ಆದೇಶ ಮಾಡಿದೆ. ತನಿಖೆ ನಿನ್ನೆಯಿಂದನೇ ನಮ್ಮ ಅಧಿಕಾರಿಗಳು ಹೋಗಿ ತನಿಖೆಯನ್ನು ಪ್ರಾರಂಭ ಮಾಡಿದ್ದಾರೆ. ಆ ತನಿಖೆ ವರದಿ ಬರೋವರೆಗೂ ಕೂಡ ನಾವು ಯಾರು ಕೂಡ ಏನು ಹೇಳಿಕೆ ಕೊಡೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅದು ಸಬ್ಜುಡಿಸ್ ಆಗುತ್ತೆ. ಆದ್ದರಿಂದ ತನಿಖೆ ವರದಿ ಬಂದ ಮೇಲೆ ನಾವು ಏನಾದರೂ ಕೂಡ ಹೇಳ್ಬೋದು.
ಹೀಗೆ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ಪಡೆದುಕೊಂಡ ಬಳಿಕ SIT ಅಧಿಕಾರಿಗಳು ನಿಗೂಢ ವ್ಯಕ್ತಿಯನ್ನ ವಶಕ್ಕೆ ಪಡೆಯಲಿದ್ದಾರೆ. ನಂತರ ಹೂತು ಹಾಕಿರೋ ಜಾಗಕ್ಕೆ ಅನಾಮಿಕನನ್ನ ಕರೆದೊಯ್ದು ಶವಗಳನ್ನ ಹೊರತೆಗೆಯುತ್ತಾರೆ. ಒಂದು ವೇಳೆ ತಲೆಬುರುಡೆ ಸಿಕ್ಕಿದ್ದೇ ಆದ್ರೆ ಧರ್ಮಸ್ಥಳ ತಲೆಬುರುಡೆ ಕೇಸ್ನ ಅಸಲಿ ತನಿಖೆ ಶುರುವಾಗೋದೇ ಅಲ್ಲಿಂದ. Bureau report, Republic.
ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣ ದೇಶಾದ್ಯಂತ ಸದ್ದು ಮಾಡ್ತಾ ಇದೆ. ಇವತ್ತು ಆ ದೂರುದಾರ ಅನಾಮಿಕ ಯಾರಿದ್ದಾನೆ ಆತನಿಗೆ ಬರೋಬ್ಬರಿ 7 ಗಂಟೆಗಳ ಕಾಲ ಪ್ರಶ್ನೆ ಮಾಡಲಾಯಿತು. ಆತ ಕೊಟ್ಟ ಉತ್ತರ ತಂಗುಬಡಿಸುವಂತಿದೆ.
ಧರ್ಮಸ್ಥಳ ಇಡೀ ದೇಶದಾದ್ಯಂತ ಸುದ್ದಿಯಾಗ್ತಿದೆ. ನೂರಾರು ಶವಗಳನ್ನ ಹೂತಿರೋದಾಗಿ ಅನಾಮಿಕ ಕೊಟ್ಟ ದೂರು ಸಂಚಲನವನ್ನೇ ಸೃಷ್ಟಿಸಿದೆ. ತಲೆಬುರುಡೆ ರಹಸ್ಯವನ್ನ ಭೇದಿಸೋಕೆ SIT ಪಣತೊಟ್ಟಿದೆ. ನಿನ್ನೆಯಿಂದ ನಿಗೂಢ ವ್ಯಕ್ತಿಗೆ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸ್ತಿದೆ. SIT ಮುಂದೆ ಸತ್ಯ ಬಾಯ್ಬಿಟ್ಟನ ಅನಾಮಿಕ. ಬಯಲಾಗುತ್ತಾ ಧರ್ಮಸ್ಥಳ ತಲೆಬುರುಡೆ ರಹಸ್ಯ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿರೋದಾಗಿ ದೂರು ನೀಡಿದ್ದ ನಿಗೂಢ ವ್ಯಕ್ತಿಯನ್ನ ನಿನ್ನೆ SIT ಅಧಿಕಾರಿಗಳು ವಿಚಾರಣೆ ನಡೆಸಿದ್ರು. ನಿನ್ನೆ ಇಡೀ ದಿನ ಅನಾಮಿಕನಿಗೆ ಡ್ರಿಲ್ ಮಾಡಿದ ಅಧಿಕಾರಿಗಳು ಇವತ್ತು ಕೂಡ ಮತ್ತೆ ಪ್ರಶ್ನೆಗಳ ಸುರಿಮಳೆ ಸುರಿದ್ರು. ತಲೆಬುರುಡೆಗಳ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕಿದ್ರು.
ನಿನ್ನೆ ಇಡೀ ದಿನ SIT ವಿಚಾರಣೆ ಎದುರಿಸಿದ್ದ ನಿಗೂಢ ವ್ಯಕ್ತಿ ಎಲ್ಲೂ ಕೂಡ ಶವಗಳನ್ನ ಹೂತಿರೋ ನಿಖರ ಜಾಗದ ಬಗ್ಗೆ ಬಾಯ್ಬಿಟ್ಟಿರ್ಲಿಲ್ಲ. ಇದೇ ಕಾರಣಕ್ಕೆ ಇವತ್ತು SIT ಮುಖ್ಯಸ್ಥ ಪ್ರಣವ್ ಮೊಹಂತಿಯವರೇ ಅನಾಮಿಕನ ವಿಚಾರಣೆ ಮಾಡಿದ್ರು. ಬೆಳಗ್ಗೆ 10 ಗಂಟೆಯಿಂದ ಮಿಂಚಿನ ತನಿಖೆ ಮಾಡಿ ಪ್ರಶ್ನೆಗಳ ಸುರಿಮಳೆ ಸುರಿಸಿದ್ರು.
ಶವಗಳನ್ನ ಹೂತಿಟ್ಟ ಜಾಗ ನಿನಗೆ ಈಗ್ಲೂ ನೆನ್ಪಿದ್ಯಾ? ಒಂದೇ ಕಡೆ ಹೂತಿದ್ಯಾ ಅಥವಾ ಬೇರೆ ಬೇರೆ ಕಡೆ ಹೂತಿದ್ಯಾ? ಶವಗಳು ಹೂತಿಟ್ಟ ಜಾಗ ಪಂಚಾಯಿತಿಗೆ ಸೇರಿದ್ದ? ಆ ಜಾಗ ತೋರಿಸಲು ಮಾನಸಿಕವಾಗಿ ಸಿದ್ಧನಾಗಿರುವೆಯಾ? ನೀನು ಹೂತಿರುವ ದೇಹಗಳನ್ನ ಕೊಲೆ ಮಾಡಲಾಗಿತ್ತಾ? ಆ ಕೃತ್ಯದ ಆರೋಪಿಗಳು ಯಾರೆಂದು ನಿನಗೆ ಗೊತ್ತಾ? ಆರೋಪಿಗಳು ಇವರೇ ಎಂದು ಹೇಳಲು ಸಾಕ್ಷ್ಯ ಇದ್ಯಾ? ನೀನು ಇಷ್ಟು ವರ್ಷ ಅಜ್ಞಾತವಾಗಿರಲು ಕಾರಣ ಏನು? ಏಕಾಏಕಿ ವಕೀಲರ ಬಳಿ ಬರಲು ಸಹಾಯ ಮಾಡಿದ್ಯಾರು? ನಿನ್ನನ್ನ ಯಾರೋ ಹುಡುಕಿಕೊಂಡು ಬಂದಿರಬೇಕು ಅಲ್ವಾ?
ಹೀಗೆ ವಿಶೇಷ ತನಿಖಾ ತಂಡದ ಮುಖ್ಯಸ್ಥ ಪ್ರಣವ್ ಮೊಹಂತಿ ಅನಾಮಿಕನಿಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿದ್ರು. ಇದಿಷ್ಟೇ ಅಲ್ಲ, ದೂರು ನೀಡುವ ಮುನ್ನ ನಿಗೂಢ ವ್ಯಕ್ತಿ ಹೊರತೆಗೆದಿದ್ದ ತಲೆಬುರುಡೆ ಬಗ್ಗೆಯೂ ಡ್ರಿಲ್ ಮಾಡಿದ್ರು.
ನೀನು ಅಸ್ಥಿಪಂಜರವನ್ನ ಹೊರತೆಗೆದಿದ್ದು ಎಲ್ಲಿ? ಆ ಅಸ್ಥಿಪಂಜರ ಹೆಣ್ಣಿನದ್ದ ಪುರುಷನದ್ದ? ಕೊನೆಯದಾಗಿ ಹೂತು ಹಾಕಿದ ಅಸ್ಥಿಪಂಜರವೇ? ಆತ್ಮಹತ್ಯೆಯಿಂದ ಮೃತಪಟ್ಟ ಶವವಾಗಿತ್ತ? ದೌರ್ಜನ್ಯದಿಂದ ಮೃತಪಟ್ಟ ಕುರುಹು ಇತ್ತ? ಶವ ಹೂಳುವಾಗ ನಿನ್ನ ಜೊತೆ ಯಾರಿದ್ರು? ಶವದ ಜೊತೆಯಲ್ಲಿ ಬೇರೆ ವಸ್ತುಗಳು ಇತ್ತ? ಎಷ್ಟು ಗಂಟೆಗೆ ಅಸ್ಥಿಪಂಜರ ಹೊರತೆಗೆಯಲಾಗಿತ್ತು? ಅಸ್ಥಿಪಂಜರ ಹೊರತೆಗೆಯುವಾಗ ನಿನ್ನ ಜೊತೆ ಯಾರಿದ್ರು? ತಲೆಬುರುಡೆಯ ವಿಡಿಯೋ ಮಾಡಿದ್ದು ಯಾರು?
ಹೀಗೆ ಸಾಲು ಸಾಲು ಪ್ರಶ್ನೆಗಳನ್ನ ಕೇಳಿದ SIT ಮುಖ್ಯಸ್ಥ ಪ್ರಣವ್ ಮೊಹಂತಿ ಎಲ್ಲದಕ್ಕೂ ಅನಾಮಿಕನಿಂದ